ಗಾಂಧಿ ಜಯಂತಿ ಅಂಗವಾಗಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮೇಟಿಕುರ್ಕಿಯಲ್ಲಿಂದು ಜನಯೋಜನೆ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶೇಷ ಗ್ರಾಮಸಭೆ ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಮಗ್ರ ಸಹಭಾಗಿತ್ವ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಸ್ಥಳೀಯ ಜನಪ್ರತಿನಿಧಿಗಳು ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮನ್ರೇಗಾ ಯೋಜನೆಯ ವಾರ್ಷಿಕ ಕ್ರಿಯಾ ಯೋಜನೆ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚಿಸಲಾಯಿತು.
ಕರೆದಿದ್ರು ನಮಗೂ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಜಯಂತ್ ಕುಮಾರ್, ಉನ್ನತ ವ್ಯಾಸಂಗಕ್ಕೆ ಸರ್ಕಾರದಿಂದ ಇರುವ ಸವಲತ್ತುಗಳ ಕುರಿತು ಸಭೆಯಲ್ಲಿ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಇಲ್ಲಿ ಯೋಜನೆ ಯೋಜನೆಗಳಿದ್ದಾವೆ, ಉದ್ಯೋಗ ಖಾತ್ರಿ ಯೋಜನೆಗಳಿದ್ದಾವೆ, ವಸತಿ ಯೋಜನೆಗಳಿದ್ದಾವೆ, ಮತ್ತು ಈ ರೈತರಿಗೆ ಉಪಯೋಗವಾಗ ಉಪಯೋಗವಾದಂತಹ ಕುರಿ ಶೆಡ್ಡು, ದನಿ ಶೆಡ್ಡು ಎಲ್ಲ ಇದ್ದಾವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತಪ್ಪ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರು ಸದುಪಯೋಗಪಡಿಸಿಕೊಳ್ಳಲಾಗುತ್ತಿದ್ದು, ಕಾರ್ಯಕ್ರಮಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ರೀತಿ ಕೆಲಸ ಭಾಳ ಸಮರ್ಥವಾಗಿ ಅಡಿಕೆ ಗಿಡಗಳು ಕೆಲವು ಕೊಡ್ಸಿದ್ವಿ, ತೆಂಗಿನ ಗಿಡ ಇಕ್ಸಿದ್ವಿ. ಪಂಚಾಯತಿ ಭಾಳ ಅಭಿವೃದ್ಧಿನ ಮಾಡ್ಕೊಂಡು ಹೋಗ್ತೀವಿ. ನಮಗೆ ಮೊದಲಿನಾಗೆ ಆಮೇಲೆ ಸಿ ಸಿ ರಸ್ತೆ, ಸ್ಕೂಲ್ ಕಾಂಪೌಂಡು ಕೆಲವು.